ನಿಮ್ಮ ಯಜಮಾನರ ಬಗ್ಗೆ ಕಂಪ್ಲೇಂಟ್ ಇದ್ರೆ ಅದು ಏನು, ಯಾವ ವಿಷಯಕ್ಕೆ?
ಊಟ ಸರಿ ತಿನ್ನಲ್ಲ.
ಯಾಕೆ?
ಗೊತ್ತಿಲ್ಲ ಸರ್, ಯಾರು ಹೇಳಿದ್ರು ತಿನ್ನಲ್ಲ.
ನಾಲ್ಕು ತಿಂಗಳಿಂದ ಊಟ ಮಾಡಿಲ್ಲ ಅಂತಂದ್ರೆ ಏನರ್ಥ?
ಅಲ್ಲ, ಊಟ ಮಾಡ್ತಾರೆ.
ಹಾ, ಊಟ ಮಾಡ್ತಾರೆ. ಹಾ ಹಾ, ಡಯಟ್ ಬೆಂಗಳೂರವ್ರು ನಾವು.
ಹಾ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ ಅಷ್ಟೇ. ಹಾ, ಇರ್ಬೇಕು.
ಹಾ ಸುಮಧ್ವ, ಯಾಕೆ ಈ ಥರ ನೀವು?
ಸರ್ ಊಟ ಸ ಗೊತ್ತಿಲ್ಲ ಸರ್, ಅಷ್ಟೇ ಮುಂಚೆಯಿಂದ.
ನಿಮ್ಮ ಯಜಮಾನರು ಎಲ್ಲಿ ಕರೆದ್ರೆ ಬರಲ್ಲ ವಿಲಾಸಿನಿ?
ಫಸ್ಟ್ ಎತ್ತತೀನಿ ರೀ.
ಹಾ, ಮದುವೆಗೆ ಮದುವೆಗೆ ಯಾಕಂತೆ?
ಏನೋ ಅಣ್ಣ ಗೊತ್ತಿಲ್ಲ, ಅವ್ರಿಗೆಲ್ಲ ಅಲ್ಲಿ ಬರಕ್ ಇಷ್ಟ ಇಲ್ವಂತೆ, ಎಲ್ಲ ನೆಂಟ್ರಿರ್ತಾರಲ್ವಾ, ದೃಷ್ಟಿ ಆಗತ್ತಂತ.
ಅಲ್ಲ, ನನಗೊಂದು ಡೌಟು, ಮದುವೆ ಆದ್ಮೇಲಿಂದ ಮದುವೆಗಳಿಗೆ ಹೋಗಿ ಬೇಜಾರಾಗ್ಬಿಟ್ಟಿದೆ.
ಹಾ.
ನಮ್ಮ ಸುವರ್ಣ ಗೃಹಮಂತ್ರಿ.